2029ಕ್ಕೆ ಭಯಂಕರವಾದ ಕ್ಷುದ್ರ ಗ್ರಹಗಳು ಭೂಮಿಗೆ ಬಂದು ಅಪ್ಪಳಿಸ್ತವೆ. ಉಲ್ಕೆಗಳು ಭೂಮಿಗೆ ಬಂದು ಅಪ್ಪಳಿಸಿದ ಮಕ್ಕೆ ಅಪ್ಪಳಿಸ್ತವೆ. ಭೂಮಿ ತಾರಮಾರಾಗಿ ಹೋಗ್ತದೆ. ಏನಿದು ಹಿಂಗೋಗ್ತಾ ಇದೆ ನೀರು ಮೇಲಕ್ಕೆ ಅಂತ ಏನು ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಿದ್ದ ರೈತರೆಲ್ಲ ಕಟ್ಟೆ ಮೇಲೆ ಕೋಡ್ ಬಂದ್ರು. ಇಂಥ ವಿದ್ಯಮಾನಗಳು ನಡೆದಾಗ ಅರಣ್ಯದಲ್ಲಿರ್ತಕ್ಕಂಥ ಪ್ರಾಣಿಗಳು ಭಯ ಬಿದ್ದುಬಿಟ್ಟು 3 ಗಂಟೆಗಳ ಕಾಲ ವೈರತ್ವವನ್ನು ಮರೆತು ಆಮೇಲೆ ಇದ್ದಕ್ಕಿದ್ದಂಗೆ ಅವು ಜಾಗ ಖಾಲಿ ಮಾಡ್ಬಿಡ್ತವೆ. ವಿಜ್ಞಾನಿಗಳ ಲೆಕ್ಕಾಚಾರಗಳೇ ಎಡವುತ್ತಾ ಇದ್ದಾವೆ. ಇವರು ಕಾಲಜ್ಞಾನಿಗಳು ಹೇಳಿರೋ ಪ್ರಕಾರ ಆ ಡೇಟ್ಗಳಿಗೆ ಕರೆಕ್ಟಾಗಿ ಅದು ಸಂಭವಿಸ್ತಕ್ಕಂಥ ದಿನಗಳಿದ್ದಾವೆ. ಯಾವ ಮಾಸ್ಟರ್ ಡಿಗ್ರಿ ಮಾಡಿದ್ರು ಅವರು? ಏನು ವಿದ್ಯೆ ಇತ್ತು ಅವ್ರಿಗೆ? ಹೇಗೆ ಬರೆದ್ರದು? ಇವತ್ತು ವಿಜ್ಞಾನ ಇನ್ನು ಮುಂದೆ ನೋಡ್ತಾ ಇದೆ. ಅವ್ರು ಹೇಳಿರ್ತಕ್ಕಂಥ ವಚನದ 12 ಪಿಡುಗಲು ಪಗದಿ ನಾದಂಬವನು, 12 ಪಿಡುಗುಗಳು ಅಂದ್ರೆ ಉಲ್ಕೆಗಳು, ಉಲ್ಕೆಗಳು ಭೂಮಿಗೆ ಬಂದು ಅಪ್ಪಳಿಸಿದ ಮಕ್ಕೆ ಅಪ್ಪಳಿಸ್ತವೆ. ಭೂಮಿ ತಾರಮಾರಾಗಿ ಹೋಗ್ತದೆ. ಭೂಮಿ ಗಡಗಡ ಗಡಗಡ ನಡುಗು ಬಿಡ್ತದೆ. ಆ ಸಂದರ್ಭದಲ್ಲಿ ಅರಣ್ಯ ಪ್ರದೇಶಗಳಲ್ಲಿದ್ದಂಥ ಎಲ್ಲ ಅಡವಿ ಪ್ರಾಣಿಗಳು ಬಯಲಿಗೆ ಬಂದು ಸೇರ್ಬಿಡ್ತವೆ. ಭಯಕ್ಕೆ ಬಯಲಿಗೆ ಬಂದು ಸೇರಿದಾಗ ಹಸುವಿನ ಪಕ್ಕ ಹುಲಿ, ಹಾವಿನ ಪಕ್ಕ ಮುಂಗುಸಿ, ಹಿಂಗೆ ವೈರುಧ್ಯ ಇರ್ತಕ್ಕಂಥ ಪ್ರಾಣಿಗಳು ಭಯ ಬಿದ್ದೋಗಿ ಎಲ್ಲ ಒಂದೇ ಜಾಗದಲ್ಲಿ 3 ಗಂಟೆಗಳ ಕಾಲ ಸ್ತಬ್ಧವಾಗಿ ಕೂತ್ಬಿಟ್ಟಿರ್ತವೆ ಅಂತಂದ್ರೆ ಪರಸ್ಪರ ವೈರತ್ವವನ್ನೇ ಮರ್ತೋಗಿರ್ತವೆ. ಅಂದ್ರೆ ಅಷ್ಟು ಗಾಬರಿ ಆಗಿರ್ತದೆ ಅಂತಕ್ಕಂಥದ್ದು ಆ ವಚನದ ಸಂಕೇತ. ವಸುದ ಮೀದ ನುನ್ನ, ಭೂಮಿಯ ಮೇಲಿರ್ತಕ್ಕಂಥ ಜಲ ತಟಾಕಮಲನ್ನಿ, ನೀರಿನ ಮೂಲಗಳನ್ನ ಒಕ ಜಲಮು ಸರಿಪೀರ್ಚು, ಒಂದು ಇನ್ನೊಂದು ಜಲ ಬಂದು ಸೆಕ್ಕಿಂಗ್ ಮಾಡಿಬಿಡುತ್ತೆ. ಅಂತಂದ್ರೆ ಭೂಮಂಡಲದ ಮೇಲಿರ್ತಕ್ಕಂಥ ನೀರನ್ನ ಎವಾಪರೇಟ್ ಮಾಡುತ್ತೆ. ಈಗ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಟಾರ್ನೇಡೋಗಳ ಬಗ್ಗೆ ಕೇಳ್ತಾ ಇದ್ದೀವಿ. ಟಾರ್ನೇಡೋಗಳ ಬಗ್ಗೆ ಕೇಳಿದ್ರೆ ಮೊನ್ನೆ ಇದ್ದಕ್ಕಿದ್ದಂಗೆ ಒಂದು ನದಿಯ ನೀರನ್ನ, ಸಮುದ್ರದ ನೀರನ್ನ ಸೆಕ್ಕಿಂಗ್ ಮಾಡಿ ಎತ್ಕೊಂಡು ಹೋದಂಥದ್ದು. ಇದಕ್ಕೆ ಉದಾಹರಣೆಯಾಗಿ ನಮ್ಮ ಆಂಧ್ರ ಪ್ರದೇಶದ ಭದ್ರಾಚಲಂ ಪಮ್ಮಗೋಡಂ ಅಂತಕ್ಕಂಥ ಒಂದು ಊರಲ್ಲಿ, ಅದನ್ನೇ TV9 ನಲ್ಲಿ ಸ್ಪೆಷಲ್ ಪ್ರೋಗ್ರಾಮು ಒಬ್ಬರು ಆಂಕರ್ ಇದ್ರು, ಅವರು ಕರೆಸ್ಬಿಟ್ಟು ನನ್ನ ಪ್ರೋಗ್ರಾಮ್ ಮಾಡಿಸಿದ್ರು. ಅದರಲ್ಲಿ ಒಬ್ಬ ಸೈಂಟಿಸ್ಟ್ ಜೊತೆಯಲ್ಲಿ ಕೂತು ಚರ್ಚೆ ಮಾಡಿದ್ದೆ. ಆ ಪಮ್ಮಗೋಡಮ್ಮಲ್ಲಿ ಒಂದು ದೊಡ್ಡ ಕೆರೆ, ಆ ಕೆರೆ ತುಂಬಾ ನೀರು ತುಂಬಿದೆ. ಆ ಕೆರೆ ಒಳಗಡೆ ಬಟ್ಟೆ ಒಗಿತಿರ್ತಕ್ಕಂಥ ಹೆಂಗಸರು ಬಟ್ಟೆ ಒಗಿತಾ ಇದ್ದಾರೆ. ಕೆರೆಯ ಕೆಳಭಾಗದಲ್ಲಿ ಜಮೀನಲ್ಲಿ ನೀರು, ಗದ್ದೆ ಹೊಲಗಳಿಗೆ ನೀರು ಕಟ್ತಿರೋರು ರೈತರು ನೀರು ಕಟ್ತಾ ಇದ್ದಾರೆ. ಸಂಜೆ 4:30 ಸಮಯ. ಇದ್ದಕ್ಕಿದ್ದಂಗೆ ಮೋಡ ಕವಿತು. ಮೋಡ ಕವಿದ ಸಂದರ್ಭದಲ್ಲಿ ಲೈಟಾಗಿ ಗಾಳಿ ಬೀಸ್ತು. ಗಾಳಿ ಬೀಸಿದ ಸಂದರ್ಭದಲ್ಲಿ ಲೈಟಾಗಿ ಒಂಥರ ಸೋನೆ ಮಳೆ, ತುಂತುರು ಮಳೆ ತರ ಮಳೆ ಆಯಿತು. ಇದ್ದಕ್ಕಿದ್ದ ಹಾಗೆ ನೋಡ್ತಿದ್ದಂಗೆನೆ ಬಟ್ಟೆ ಒಗಿತಿದ್ದ ಹೆಂಗಸರು, ಹೊಲಗಳಲ್ಲಿ ನೀರು ಕಟ್ತಿದ್ದಂಥ ಗಂಡಸರು ಇದ್ದಕ್ಕಿದ್ದ ಹಾಗೆ ಕೆರೆಯ ಮಧ್ಯಭಾಗದಿಂದ ನೀರು, ಎಳ್ನೀರು ಬುರುಡೆ ಒಳಕ್ಕೆ ಸ್ಟ್ರಾ ಕೊಟ್ಟುಬಿಟ್ಟು ನೀರನ್ನ ಎಳ್ಕೊಂಡ್ರೆ ನಮ್ಗೆ ಹೊಟ್ಟೆ ಒಳಕ್ಕೆ ಹೆಂಗ್ ನೀರು ಹೋಗುತ್ತೋ ಹಂಗೆ ಆ ಕೆರೆಯಲ್ಲಿ ಇರೋ ನೀರು ಮೇಲಕ್ಕೆ ಹೋಗ್ತಾ ಇರೋದನ್ನ ಜನ ನೋಡಿ ದಿಗ್ಭ್ರಮೆಗೊಳಗಾಗ್ಬಿಟ್ರು. ಏನಿದು ಹಿಂಗ್ ಹೋಗ್ತಾ ಐತೆ ನೀರು ಮೇಲಕ್ಕೆ ಅಂತ ಏನು ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಿದ್ರು ರೈತರೆಲ್ಲ ಕಟ್ಟೆ ಮೇಲೆ ಕೋಡ್ ಬಂದ್ರು.
ಹೆಂಗಸರು ಬಟ್ಟೆ ಒಗಿತಿದ್ದ ಹೆಂಗಸರೆಲ್ಲಾನು ಬಂದು ದಡದ ಮೇಲೆ ಬಂದು ನಿಂತ್ಕೊಂಡ್ಬಿಟ್ರು. ಕೇವಲ 5-5 ನಿಮಿಷಕ್ಕೆ ಕೆರೆಯಲ್ಲಿ ಇದ್ದಂಥ ಸಂಪೂರ್ಣ ನೀರು, ಒಂದು ನೀರಿಲ್ಲದೆ ನೆಲ ಕಚ್ಚಿಬಿಟ್ಟಿತ್ತು ನೀರು, ಕೆರೆ ಸಂಪೂರ್ಣ ನೀರು ಮೇಲೆ ಕೊಟ್ಟೋಯ್ತು. ನೀರು ಏನಾಯ್ತು, ಆ ನೀರು ಎಲ್ಲಿ ಬಿಸಾಕ್ತು, ಏನಾಯ್ತು, ಇದುವರೆಗೂ ಅಡ್ರೆಸ್ ಇಲ್ಲ. ಆ ಘಟನೆ ಅದ್ರ ಬಗ್ಗೆ TV9ನವರು ಅಲ್ಲಿನ ಒಬ್ಬ ಚಾಲಕ, ಅದನ್ನ ಯಾರೋ ಒಬ್ಬ ಡ್ರೈವರ್, ಟ್ರಕ್ ಡ್ರೈವರ್ ಅಲ್ಲಿ ಹೋಗ್ತಾ ಇದ್ದವನು, ಆ ಕೆರೆಯಲ್ಲಿ ಆಗ್ತಿರೋ ವಿದ್ಯಮಾನಗಳನ್ನ ಜನ ಕೂಗಾಡ್ತಿರೋದನ್ನ ಗಮನಿಸಿದವನು ಓಡ್ ಬಂದು ಅವನಲ್ಲಿದ್ದಂಥ ಮೊಬೈಲಲ್ಲಿ ನೀರು ಹೋಗ್ತಾ ಇರೋದನ್ನ ಶೂಟ್ ಮಾಡಿ TV9 ಕಳಿಸಿದ್ವಿ. ಅದನ್ನ ಕುರಿತು ಇದರ ಬಗ್ಗೆ ಏನ್ ಮಾಹಿತಿ ಅಂತ ಇದು ಮಾಡೋದಕ್ಕಾಗಿ ನನ್ನ ಮತ್ತೊಬ್ಬರು TM Shivashankar ಅಂತಕ್ಕಂಥ ಒಬ್ಬರು ವಿಜ್ಞಾನದ ಇವರು ದೃಷ್ಟಿಕೋನದಲ್ಲಿ ಮಾತಾಡ್ತಕ್ಕಂಥವ್ರನ್ನ ಕರೆಸಿ ಆ ಕಾರ್ಯಕ್ರಮದಲ್ಲಿ ಇಂಟರ್ವ್ಯೂ ಮಾಡಿದ್ರು. ಅದರಲ್ಲಿ ಮಾತಾಡಿದ್ವಿ. ಆ ತರದ ನೀರು ಸೆಕ್ಕಿಂಗ್ ಆಗ್ತಕ್ಕಂಥ ಘಟನೆ ಅಲ್ಲಿ ನಡೀತು. ವಸುದ ಮೀದನುನ್ನ ಜಲ ತಟಾಕములన్నీ ఒక జలము సరిపీర్చు కరి తురಗ ವೃಷಭ ವಂಟಿ ಬಂಟು ಜನಲು ಚೆದರಿಪೋವರು ಕಾಣದವುನ. ಇಂಥ ವಿದ್ಯಮಾನಗಳು ನಡೆದಾಗ ಅರಣ್ಯದಲ್ಲಿರ್ತಕ್ಕಂಥ ಪ್ರಾಣಿಗಳು ಭಯ ಬಿದ್ದುಬಿಟ್ಟು 3 ಗಂಟೆಗಳ ಕಾಲ ವೈರತ್ವವನ್ನು ಮರೆತು ಆಮೇಲೆ ಇದ್ದಕ್ಕಿದ್ದಂಗೆ ಅವು ಜಾಗ ಖಾಲಿ ಮಾಡ್ಬಿಡ್ತವೆ ಅಂತ ಹೇಳಿದರೆ ಅಂತ ವಿದ್ಯಮಾನ ನಡೆಯುತ್ತೆ. ಮುಂದಿನ ದಿನಗಳಲ್ಲಿ ಕ್ಷುದ್ರ ಗ್ರಹಗಳು ಭೂಮಿಗೆ ಬಂದು ಅಪ್ಪಳಿಸ್ತವೆ ಅಂತ ಅವ್ರೇನು ಬರೆದಿಯಾರೋ ಇವತ್ತು ವಿಜ್ಞಾನಿಗಳು, ವಿಜ್ಞಾನದ ತಜ್ಞರು ಇವತ್ತು ಮಾಹಿತಿ ಕೊಡ್ತಾ ಇದ್ದಾರೆ. 2029ಕ್ಕೆ ಭಯಂಕರವಾದ ಕ್ಷುದ್ರ ಗ್ರಹಗಳು ಭೂಮಿಗೆ ಬಂದು ಅಪ್ಪಳಿಸ್ತವೆ ಅಂತಕ್ಕಂಥ ಮಾಹಿತಿ ಆಲ್ರೆಡಿ ಇದೆ. 2014 ಮಾರ್ಚ್ 21ಕ್ಕೆ ಆಗಬೇಕಾಗಿತ್ತು, ಅದು ಆಗಲಿಲ್ಲ, ಮುಂದಕ್ಕೋಯ್ತು. ಆವಾಗ ಸ್ಟೇಟ್ಮೆಂಟ್ ಕೊಂಡು ವಿಜ್ಞಾನಿಗಳೇ ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟರು, ಇಲ್ಲ ಅದು 2019ಕ್ಕೆ ಹೋಗುತ್ತೆ ಆಗತ್ತೆ ಅಂತ. ಯಾಕೆ ಅಂತ ಕೇಳಿದಕ್ಕೆ, ನಾವು ಅಲ್ಲಿಂದ ಹೊರಟಿರ್ತಕ್ಕಂಥ ಆ ಕ್ಷುದ್ರಗ್ರಹದ ಸ್ಪೀಡನ್ನು ಲೆಕ್ಕ ಹಾಕೋದ್ರಲ್ಲಿ ಎಡವಿದೀವಿ, ಅದರಿಂದ ಅದು ಮುಂದಕ್ಕೆ ಹೋಗಿದೆ ಅಂತ. 19 ಆಗೋಯ್ತು, 24 ಇದ್ದೀವಿ, ಇನ್ನೂ ಆಗಿಲ್ವಲ್ಲ ಅಂತಂದ್ರೆ ಈಗ ನಿಖರವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ವಿಜ್ಞಾನಿಗಳು ಈಗ ಹೇಳ್ತಾ ಇದ್ದಾರೆ 29ಕ್ಕೆ ಕ್ಷುದ್ರಗ್ರಹ ಬಂದು ಭೂಮಿಗೆ ಅಪ್ಪಳಿಸುತ್ತೆ. ಅಂದ್ರೆ ಇದು ಲೆಕ್ಕ ಹಾಕೊಳ್ಳಿ, ವಿಜ್ಞಾನಿಗಳ ಲೆಕ್ಕಾಚಾರಗಳೇ ಎಡವುತ್ತಾ ಇದ್ದಾವೆ. ಇವರು ಕಾಲಜ್ಞಾನಿಗಳು ಹೇಳಿರೋ ಪ್ರಕಾರ ಆ ಡೇಟ್ಗಳಿಗೆ ಕರೆಕ್ಟಾಗಿ ಅದು ಸಂಭವಿಸ್ತಕ್ಕಂಥ ದಿನಗಳಿದ್ದಾವೆ. ಅದರ ಬಗ್ಗೆ ಚಾರ್ಟ್ ಇದೆ, ನಾನು ಅದನ್ನು ನಿಮಗೆ ತೋರಿಸ್ತೀನಿ ನಾನು.